ಮತಗಳ್ಳತನದ ವಿರುದ್ಧ ಹೋರಾಟವನ್ನು ಮಾಡತಕ್ಕಂಥದ್ದು. ಏನು ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ, ಬಿಜೆಪಿಯ ಕೈಗೊಂಬೆಯಾಗಿ ಚುನಾವಣಾ ಆಯೋಗ ಕರ್ತವ್ಯ ನಿರ್ವಹಿಸ್ತಾ ಇದೆ. ಅದರ ವಿರುದ್ಧವಾಗಿ ಇಡೀ ದೇಶದಾದ್ಯಂತ ಮತಗಳ್ಳತನದ ವಿರುದ್ಧ ಸಹಿ ಸಂಗ್ರಹಣೆ ಮಾಡಿ ಜನರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ.
ನೂರ ಮೂವತ್ತೇಳು ಬೂತ್ಗಳಿಂದಲೂ ಇದು ಸಿಗ್ನೇಚರ್ಸ್ ನ ಕಲೆಕ್ಟ್ ಆಗುತ್ತೆ ಅಂತ ನಾನು ಆಶಾಭಾವನೆಯನ್ನ ಒಂದು ಒಂದು ಹೊಂದಿದ್ದೇನೆ. ಸುಮಾರು ಐದು ಲಕ್ಷ ಹನ್ನೊಂದು ಸಾವಿರ ಮತದಾರರಿರ್ತಕ್ಕಂತ ಈ ಆರ್ ಆರ್ ನಗರ ನಿಜವಾಗ್ಲೂ ಮುಂದೆ ಒಂದು ಒಳ್ಳೆಯ ಸ- ಪಾಠವನ್ನ ಈ ಭಾರತೀಯ ಜನತಾ ಪಕ್ಷಕ್ಕೆ ಕಲಿಸುತ್ತದೆ ಅಂತ ನಾನು ವಿಶ್ವಾಸವನ್ನ ವ್ಯಕ್ತಪಡಿಸ್ತೀನಿ.
ರಾಜರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಇವತ್ತು ಮತಗಳ್ಳತನ ಸಹಿ ಸಂಗ್ರಹ ಕಾರ್ಯಕ್ರಮವನ್ನ ನಮ್ಮ ರಾಜರ ವಿಧಾನಸಭಾ ಕ್ಷೇತ್ರ ನಾಗರಬಾವಿ ಬಿಡೆ ಕಾಂಪ್ಲೆಕ್ಸ್ ಸಮೀಪ ಇವತ್ತು ನಮ್ಮ ಆ, ಈ ಬ್ಲಾಕ್ನ ಅಧ್ಯಕ್ಷ ಅಂತ ರಾಂಪುರ ನಾಗೇಶು ಮತ್ತೆ ನವೀನು, ಆ, ನಮ್ಮ ಈ ಒಂದು ಪಶ್ಚಿಮ ವಿಭಾಗದ ಅಧ್ಯಕ್ಷ ಹನುಮಂತರಾಯಪ್ಪನವರು ಇವರ ಒಂದು ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಏನ್ ಇವತ್ತು ರಾಜ್ಯ ಮತ್ತೆ ರಾಷ್ಟ್ರದಲ್ಲಿ ಮತಗಳ್ಳತನ ಮಾಡಿ ಇವತ್ತು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಇದರಲ್ಲಿ ಬಹಳಷ್ಟು ಲೋಪದೋಷ ಇದೆ ಅಂತ ಹೇಳಿ ನಮ್ಮ ನೆಚ್ಚಿನ ನಾಯಕರಂತ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಹೆಚ್ಚಿನ ಒಂದು ಜವಾಬ್ದಾರಿ ತಗೊಂಡು ಎಲ್ಲಾ ಕಡೆನೂ ಇದು ಮತಗಳ್ಳತನ ನಡೀತಾ ಇದೆ, ಇದಾಗ್ಬಾರ್ದು, ನ್ಯಾಯ ಬೇಕು ಅಂತ ಹೇಳಿ ಸೋಷಿಯಲ್ ಜಸ್ಟಿಸ್ ಅಂತ ಒಂದು ಎಲ್ರಿಗೂ ನ್ಯಾಯ ಬೇಕು ಅಂತ ಅಂತ ಹೇಳಿ ಕಾರ್ಯಕ್ರಮವನ್ನು ನಂಬ್ಕೊಂಡು ಮತ ಸಂಗ್ರಹಣಾ ಕಾರ್ಯಕ್ರಮವನ್ನ ಈಗಾಗಲೇ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯ ಪೂರ್ಣವಾಗಿ ಇದು ಒಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಅಂತ.
ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಸಲಹೆಯಂತೆ ರಾಷ್ಟ್ರ ವ್ಯಾಪ್ತಿಯಲ್ಲಿ ನಡೀತಿರ್ತಕ್ಕಂಥ ಮತ ಕಳ್ಳತನದ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಇವತ್ತು ಕರ್ನಾಟಕ ರಾಜ್ಯದ ವ್ಯಾಪಿಸ್ಕೊಂಡಿದ್ದು, ಇವತ್ತು ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ನಾಯಕಿಯಾದಂಥ ಕುಸುಮಾ ಹನುಮಂತರಾಯಪ್ಪರವರು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಹನುಮಂತರಾಯಪ್ಪರವರು ಹಾಗೂ ನಮ್ಮ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂಥ ಕೃಷ್ಣಪ್ಪರವರು ಆಗಮಿಸಿ ನಮ್ಮ ರಾಜರಾಜೇಶ್ವರಿ ಬ್ಲಾಕ್ ವ್ಯಾಪ್ತಿಲಿ ಇಡೀ ಕ್ಷೇತ್ರದ ಎಲ್ಲ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರುಗಳು ಒಟ್ಟಿಗೆ ಸೇರಿ ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ವಿವಿಧ ವಿಂಗಿನ ಅಧ್ಯಕ್ಷರುಗಳು, ಒ ಬಿ ಸಿ ಅಧ್ಯಕ್ಷರು, ಎಲ್ಲ ಮುಖಂಡರುಗಳು ಸೇರಿ ಜನರಲ್ಲಿ ಜಾಗೃ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಾಗರಬಾವಿ ಬಿ ಡಿ ಎ ಕಾಂಪ್ಲೆಕ್ಸ್ ಬಳಿ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳು, ಅಲ್ಪಸಂಖ್ಯಾತರ ಘಟಕ, ಒ ಬಿ ಸಿ ಘಟಕ ಎಲ್ಲರೂ ಸೇರಿ ಇವತ್ತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಮಾಡಿ ಸಹಿ ಸಂಗ್ರಹ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸಹಿ ಸಂಗ್ರಹಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಮತ ಎಣಿಕೆ ಕಳ್ಳತನದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ನಾಯಕರ ಆದೇಶದಂತೆ ಸುಮಾರು ಐವತ್ತು ಸಾವಿರ ಮತ ಸಂಗ್ರಹಣೆನ ನಾವು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಹಂಗಾಗಿ ನಮ್ಮೆಲ್ಲ ಒಕ್ಕೂರಿನ ರಾಜರಾಜೇಶ್ವರಿ ಕ್ಷೇತ್ರದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರಿ ಈ ಅಭಿಯಾನವನ್ನು, ಜನಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.